ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವ ಪ್ರಬಂಧವನ್ನು ತಿಳ್ಕೊಂಡ್ಬಿಟ್ಟು ಎಕ್ಸಾಮಿಗೆ ಅಥವಾ ಪರೀಕ್ಷೆಗೆ ಪ್ರಿಪೇರ್ ಆಗೋಣ. ಮಕ್ಕಳೇ, ದಯವಿಟ್ಟು ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ವೀಡಿಯೋಸ್ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ಪ್ರಬಂಧವನ್ನು ನಾನು ಅತ್ಯಂತ ಸರಳವಾಗಿ, ಸುಂದರವಾಗಿ ಮತ್ತು ಎಲ್ಲರಿಗೂ ಅರ್ಥವಾಗುವಂತೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ದಯವಿಟ್ಟು ಕೊನೆ ತನಕ ನೋಡಿ, ಇಲ್ಲ ಅಂದರೆ ಜಾಸ್ತಿ ಮಾರ್ಕ್ಸ್ ಸ್ಕೋರ್ ಮಾಡಲಿಕ್ಕಾಗಲ್ಲ. ನೀವು ಬರೀ ಈ ಪ್ರಬಂಧವನ್ನು ಕೇಳಿಕೊಂಡು ಪರೀಕ್ಷೆಗೆ ಹೋದರೆ ಸಾಕು, ಫುಲ್ ಮಾರ್ಕ್ಸ್ ಗ್ಯಾರಂಟಿ ಮಕ್ಕಳೇ. ಹಾಗಾಗಿ ಈಗ ಶುರು ಮಾಡೋಣ. ಈಗ ಪ್ರಬಂಧ ಮಕ್ಕಳೇ, ಈ ಪ್ರಬಂಧ ನಿಮಗೆ 10th high school ಅವ್ರಿಗೆ ಬಹಳ ಅನುಕೂಲ ಆಗುತ್ತೆ. ಕ್ಲೀನಾಗಿ ನೋಡ್ಕೊಳ್ಳಿ ಮತ್ತು ನೋಟ್ ಮಾಡ್ಕೊಳ್ಳಿ. ಪ್ರಬಂಧ ರಾಷ್ಟ್ರೀಯ ಭಾವೈಕ್ಯತೆ. ಈ ಪ್ರಶ್ನೆ ಈ ಪ್ರಬಂಧವನ್ನು ಕೊಟ್ಟೆ ಕೊಡ್ತಾರೆ, ಇದು ಭಾಳ ಇಂಪಾರ್ಟೆಂಟು. ಪೀಠಿಕೆ. ನಮ್ಮ ದೇಶ ಭಾರತವು ಬಹುಭಾಷೆ, ಸಂಸ್ಕೃತಿ, ವೇಷಭೂಷಣ, ಸಂಪ್ರದಾಯ, ಆಚಾರ ವಿಚಾರಗಳಿಂದ ಕೂಡಿದ ದೇಶ. ನೋಡಿ, ನಮ್ಮ ದೇಶ ಭಾರತ, ಎಷ್ಟೊಂದು ಭಾಷೆಗಳಿವೆ ನಮ್ಮ ದೇಶದಲ್ಲಿ. ಆ ಭಾಷೆ ಹಾಗೆ ನಮಗೆ ಸಂಸ್ಕೃತಿಗಳು ಬಹಳ ಇವೆ, ವೇಷಭೂಷಣಗಳು ಮತ್ತು ಸಂಪ್ರದಾಯ, ಆಚಾರ ವಿಚಾರ ಇವೆಲ್ಲ ವೈವಿಧ್ಯತೆಯಿಂದ ಕೂಡಿರುವಂಥ ದೇಶ ನಮ್ಮದು. ವಿವಿಧತೆಯನ್ನು ಎಲ್ಲಿ ಏಕತೆಯನ್ನು ಹೊಂದಿದ ದೇಶ ನಮ್ಮ ದೇಶ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದೆ. ಇಡೀ ವಿಶ್ವವೇ ಒಂದು ಕುಟುಂಬ. ನಾವು ಏನು ಅಂದ್ಕೊಂಡಿದ್ದೀವಿ, ಇಡೀ ವಿಶ್ವನೇ ಒಂದು ಕುಟುಂಬ ಅಂತ ತಿಳ್ಕೊಂಡಿರುವಂಥ ಭಾರತೀಯರು ನಾವು. ಜಾತಿ, ಜನಾಂಗ, ಪಂಗಡಗಳು, ಭಾಷೆ, ಸಂಸ್ಕೃತಿ, ಬೇರೆ ಬೇರೆ ಧರ್ಮದ ಜನರು ತಮ್ಮ ವಿವಿಧತೆಯನ್ನು ಮರೆತು, ನೋಡಿ ನಮ್ಮ ದೇಶದಲ್ಲಿ ಬೇರೆ ಬೇರೆ ಭಾಷೆ ಇದೆ, ಸಂಸ್ಕೃತಿ ಇದೆ, ಧರ್ಮ ಇದೆ, ಮತ್ತು ಜನಾಂಗ, ಪಂಗಡ ಎಲ್ಲ ಬೇರೆ ಬೇರೆ, ಅದನ್ನೆಲ್ಲ ಮರೆತು ನಾವೆಲ್ಲರೂ ಭಾರತೀಯರು ಎಂಬ ಮನೋಭಾವನೆಯನ್ನು ನಾವೆಲ್ಲ ಹೊಂದಿದ್ದೇವೆ. ನಾವೆಲ್ಲ ಹೆಮ್ಮೆಯಿಂದ ಏನು ಅಂದ್ಕೊಳ್ತೀವಿ, we are Indians, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ, ಈ ಥರ ಭಾವನೆ ಎಲ್ಲರಲ್ಲೂ ಇದೆ ಅಲ್ವಾ? ಸೊ ಪ್ರತಿಯೊಂದು ಧರ್ಮೀಯರು ತಮ್ಮ ತಮ್ಮ ಸಂಪ್ರದಾಯ ಪದ್ಧತಿಗಳನ್ನು ಆಚರಿಸಲು ಅವಕಾಶ ಇದೆ. ನೋಡಿ, ನಮ್ಮ ದೇಶದಲ್ಲಿ ಎಷ್ಟೊಂದು ಪದ್ಧತಿಗಳಿವೆ, ಅದನ್ನೆಲ್ಲದನ್ನು ನಡೆಸ್ಕೊಳ್ಳಿಕ್ಕೆ ಈ ನಮ್ಮ ಭಾರತದಲ್ಲಿ ಅವಕಾಶ ಇದೆ. ಈಗ ವಿಷಯ ನಿರೂಪಣೆ.
ಭಾರತವು ವಿವಿಧ ಧರ್ಮ, ಭಾಷೆ, ಜನಾಂಗಗಳನ್ನು ಒಳಗೊಂಡ ರಾಷ್ಟ್ರವಾಗಿದ್ದು, ಯಾವುದೇ ಮೂಲೆಗೆ ಹೋದರೂ ಅಲ್ಲಿ ವೈವಿಧ್ಯತೆಯನ್ನು ಕಾಣುತ್ತೇವೆ. ನೋಡಿ ಮಕ್ಕಳೇ, ನಾವು ಭಾರತದ ಯಾವುದೇ ಮೂಲೆಗೆ ಹೋದರೂ ವೈವಿಧ್ಯತೆಯನ್ನು ಕಾಣ್ತೀವಿ. ಒಬ್ಬರ ರೀತಿ ಒಬ್ಬರಿರಲ್ಲ, ಒಬ್ಬರ ಆಚಾರ ವಿಚಾರಗಳಿಗೆ ಇನ್ನೊಬ್ಬರ ಆಚಾರ ವಿಚಾರ ಹೊಂದಾಣಿಕೆ ಆಗೋದಿಲ್ಲ. ಎಲ್ಲ ಕಡೆಯೂ ಬೇರೆ ಬೇರೆ ಜಾತಿ ಸಂಪ್ರದಾಯಗಳು ಇದೆ. ಇದನ್ನು ನಾವೆಲ್ಲರೂ ನೋಡ್ತೀವಿ ಅಲ್ವಾ? ಏಕೆಂದರೆ ನಾಗರಿಕತೆಯು ಧಾರ್ಮಿಕ ಹಾಗೂ ನೈತಿಕತೆಯ ತಳಹದಿಯ ಮೇಲೆ ನಿಂತಿರುತ್ತದೆ. ಯಾಕೆ ಅಂದರೆ ನಮ್ಮ ನಾಗರಿಕತೆಯು ಧಾರ್ಮಿಕ ಮತ್ತು ನೈತಿಕತೆಯ ತಳಹದಿಯ ಮೇಲೆ ನಿಂತಿರುತ್ತದೆ. ದೇಶದ ಎಲ್ಲ ಭಾಗಗಳಲ್ಲೂ ಸಾಂಸ್ಕೃತಿಕ, ಧರ್ಮ, ನಂಬಿಕೆ, ರೀತಿ ನೀತಿಗಳಲ್ಲಿ, ಆಚರಣೆಗಳಲ್ಲಿ ವಿಶಾಲ ವೈವಿಧ್ಯತೆಯನ್ನು ನಮ್ಮ ದೇಶ ಹೊಂದಿದೆ. ನೋಡಿ, ಎಲ್ಲ ಭಾಗಗಳಲ್ಲೂ ಸಂಸ್ಕೃತಿ, ಧರ್ಮ, ನಂಬಿಕೆ, ರೀತಿ ನೀತಿ, ಆಚರಣೆ ಇದರಲ್ಲೆಲ್ಲ ವಿಶಾಲ ಅಂದರೆ ಬಹಳ ದೊಡ್ಡದಾದ ರೀತಿಯಲ್ಲಿ ನಾವು ವೈವಿಧ್ಯತೆಯನ್ನು ಹೊಂದಿದ್ದೇವೆ, ವಿಶಾಲವಾದ ವೈವಿಧ್ಯತೆಯನ್ನು ಹೊಂದಿದ್ದೇವೆ. ನಾವು ಭಾರತೀಯ ಎಂಬ ನಂಬಿಕೆ ಬಲವಾಗಿ ಬೇರೂರಿದೆ. ನಮ್ಮದು ಜಾತಿ, ಧರ್ಮ ಏನೇ ಇರಲಿ, ಆದರೆ ನಮ್ಮೆಲ್ಲರ ಮನಸ್ಸಿನಲ್ಲೂ ಏನಿದೆ, ನಾವೆಲ್ಲ ಭಾರತೀಯರು ಅನ್ನುವ ನಂಬಿಕೆ ಬಹಳ ಗಟ್ಟಿಯಾಗಿ ಬೇರೂರಿದೆ. ನಮ್ಮ ದೇಶದ ರಾಷ್ಟ್ರಗೀತೆ ಯಾವುದು? ಜನಗಣಮನ, ರಾಷ್ಟ್ರ ಲಾಂಛನ, ಧ್ವಜ, ನಮ್ಮ ರಾಷ್ಟ್ರಧ್ವಜ, ಲಾಂಛನ, ಇವೆಲ್ಲ ನಮ್ಮ ಏಕತೆಯ ಸಂಕೇತ. ಇವೆಲ್ಲ ನಮ್ಮ ಏಕತೆಯ ಸಂಕೇತವಾಗಿವೆ. ಅಲ್ಲದೆ ವಂದೇ ಮಾತರಂ ನೋಡಿ, ವಂದೇ ಮಾತರಂ ಯಾರಿಗೆ ಗೊತ್ತಿಲ್ಲ, ಎಲ್ಲರೂ ವಂದೇ ಮಾತರಂ ಹಾಡ್ತೀವಲ್ವಾ? ಹಾಗೆ ಸಾರೇ ಜಹಾಸೆ ಅಚ್ಚ, ಇದನ್ನು ಎಷ್ಟು ಖುಷಿಯಾಗಿ ಹೇಳ್ತೀವಿ ನಾವೆಲ್ಲರೂ. ಜನಗಣ ಮನ ಅಧಿನಾಯಕ ಜಯ ಹೇ, ಇದನ್ನು ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ತೀವಿ. ಈ ಎಲ್ಲ ಗೀತೆಗಳು ನಮ್ಮ ದೇಶಾಭಿಮಾನವನ್ನು ಹೆಚ್ಚಿಸುತ್ತದೆ. ನಮ್ಮಲ್ಲಿ ನಮ್ಮ ಭಾರತದ ಮೇಲಿರುವ ಅಭಿಮಾನವನ್ನು ಈ ಹಾಡುಗಳೆಲ್ಲ ಹೆಚ್ಚಿಸುತ್ತವೆ ಮತ್ತು ರಾಷ್ಟ್ರಾಭಿಮಾನವನ್ನು ಹುಟ್ಟಿಸುತ್ತದೆ, ರಾಷ್ಟ್ರದ ಮೇಲಿನ ಅಭಿಮಾನವನ್ನು ಹುಟ್ಟಿಸುತ್ತದೆ. ವೈವಿಧ್ಯತೆಯಲ್ಲಿ ಏಕತೆ ಸಾರಿದ ನಮ್ಮ ದೇಶ ವಿಶ್ವಕ್ಕೆ ಮಾದರಿಯಾಗಿದೆ. ನೋಡಿ, ನಮ್ಮ ದೇಶದಲ್ಲಿ ಎಷ್ಟೊಂದು ವೈವಿಧ್ಯತೆ ಇದೆ, ಆದರೂ ನಾವು ಏಕತೆಯನ್ನು ಸಾರ್ತೀವಿ. ಈ ತರಹದ ನಮ್ಮ ದೇಶ ಇಡೀ ಪ್ರಪಂಚಕ್ಕೆ ಮಾಡೆಲಾಗಿದೆ. ನೋಡಿ, ಭಾರತವನ್ನು ನೋಡಿ ಎಷ್ಟು ಅವರು ವೈವಿಧ್ಯತೆಯಲ್ಲಿ ಏಕತೆಯಾಗಿದ್ದಾರೆ, ಎಷ್ಟೊಂದು ವೈವಿಧ್ಯತೆ ಇದೆ ಅವರ ದೇಶದಲ್ಲಿ ಅಂತ ಎಲ್ಲರೂ ಹಾಡಿ ಹೊಗಳೋ ಥರ ಮಾಡೆಲ್ ಆಗಿದ್ದೀವಿ ನಾವು.
ನೆಕ್ಸ್ಟ್, ರಾಷ್ಟ್ರೀಯ ಭಾವೈಕ್ಯತೆಯಿಂದ ನಾವೆಲ್ಲರೂ ಒಂದೇ ತಾಯ ಮಕ್ಕಳೆಂದು. ನೋಡಿ, ನಾವು ರಾಷ್ಟ್ರೀಯ ಭಾವೈಕ್ಯತೆಯಿಂದ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂದು, ಒಂದೇ ತಾಯಿಯ ಮಕ್ಕಳ ಹಾಗೆ ನಾವು ಸೋದರ ಸೋದರಿಯರಂತೆ, ಅಣ್ಣ ತಮ್ಮ ಅಕ್ಕ ತಂಗಿಯರಂತೆ ನಾವು ಬಾಳಬೇಕು. ಇದರಿಂದ ಏನಾಗುತ್ತೆ? ದೇಶದ ಮೇಲೆ ಅಭಿಮಾನ ಜಾಸ್ತಿ ಆಗುತ್ತೆ, ದೇಶದ ಮೇಲೆ ದೇಶಭಕ್ತಿ ಜಾಸ್ತಿ ಆಗುತ್ತೆ, ದೇಶಭಕ್ತಿ ಬೆಳೆಯುತ್ತೆ. ಒಬ್ಬರನ್ನೊಬ್ಬರು ಗೌರವದಿಂದ ಕಾಣಲು ಹಾಗೆ ನಾವು ಈ ಥರ ಮನೋಭಾವನೆ ಇದ್ದರೆ ಒಬ್ರಿಗೊಬ್ಬರು ಪರಸ್ಪರ ಗೌರವ, ರೆಸ್ಪೆಕ್ಟ್ ಕೊಡ್ತೀವಿ. ಹಿಂದೂ, ಮುಸಲ್ಮಾನ, ಸಿಖ್ ಎಂಬ ಭೇದ ಭಾವವಿಲ್ಲದೆ ನಾವು ಈ ಜಾತಿಯ ಭೇದ ಭಾವವನ್ನೆಲ್ಲ ಬಿಟ್ಟು ಎಲ್ಲೇ ಇರಲಿ, ನಾವು ಹೇಗೇ ಇರಲಿ, ನಾವೇನು ಹೇಳ್ತೀವಿ, ನಾವು ಭಾರತೀಯರು ಎಂದು ನಾವೆಲ್ಲರೂ ಅಂದರೆ ನಮ್ಮ ಭಾರತದ ಹೆಮ್ಮೆಯ ಮಕ್ಕಳಾದ ನಾವು ಒಗ್ಗಟ್ಟಿನಿಂದ ಹೇಳುತ್ತೇವೆ, ನಾವೆಲ್ಲರೂ ಭಾರತೀಯರು. ನಾವು ಜಾತಿ ಯಾವ ಜಾತಿ ಅಂತ ಯಾರೂ ಹೇಳಲ್ಲ. ನಾವೇನು ಹೇಳ್ತೀವಿ, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ ಅಂತ ನಾವು ಒಗ್ಗಟ್ಟಿಂದ ಹೇಳ್ತೀವಿ. ಉಪಸಂಹಾರ. ಕಣ್ಣು ಬೇರೆ, ನೋಟ ಒಂದೇ. ನೋಡಿ, ನಮಗೆ ಎರಡು ಕಣ್ಣುಗಳಿವೆ. ಎರಡು ಕಣ್ಣು ಬೇರೆ ಇದ್ದರೂ ನಮ್ಮ ನೋಟ ಏನು ಒಂದೇ ವಸ್ತುವನ್ನು ನಾವು ನೋಡ್ತೀವಲ್ವ, ಅದೇ ರೀತಿ ನಾವು ಭಾರತೀಯರು ಎಂಬ ಕವಿವಾಣಿಯಂತೆ ನಾವು ಮಾತ್ರ ಒಂದಾಗಿರದೆ, ನಾವೆಲ್ಲ ಒಂದಾಗಿರೋದ್ರ ಜೊತೆಯಲ್ಲಿ ನಮ್ಮ ನೆರೆಹೊರೆಯ ರಾಷ್ಟ್ರಗಳೊಂದಿಗೂ ಪ್ರೀತಿ ಸೌಹಾರ್ದತೆಯ ವಿಶ್ವಾಸದಿಂದ ನಡೆದುಕೊಳ್ಳುತ್ತೆ. ನೋಡಿ, ಇದಕ್ಕೆ ಒಳ್ಳೆಯ ಉದಾಹರಣೆ ನಮ್ಮ ಮೋದಿಜಿಯವರು. ನಾವು ಒಂದಾಗಿ ಜೊತೆಯಾಗಿ ಪ್ರೀತಿಯಿಂದ ಇರೋದ್ರ ಜೊತೆಗೆ ನಾವು ನಮ್ಮ ಅಕ್ಕಪಕ್ಕದ ದೇಶದವರೊಡನೆ ಪ್ರೀತಿ ಸೌಹಾರ್ದತೆಯಿಂದ ನಡೆದುಕೊಳ್ಳಬೇಕು. ನಮ್ಮ ದೇಶದ ಏಕತೆಯನ್ನು ಎತ್ತಿ ಹಿಡಿದಿದ್ದೇವೆ. ನೋಡಿ, ಅಕ್ಕಪಕ್ಕದವ್ರ ಜೊತೆಗೆ ಚೆನ್ನಾಗಿದ್ದು ನಾವು ನಮ್ಮ ಏಕತೆಯನ್ನು ನಾವು ಎತ್ತಿ ಹಿಡಿದಿದ್ದೇವೆ. ಭಾರತ ದೇಶವು ಪವಿತ್ರವಾದ ದೇಶ. ನಮ್ಮ ದೇಶ ಬಹಳ ಪವಿತ್ರವಾದದ್ದು. ಇಲ್ಲಿ ಎಷ್ಟೊಂದು ಪವಿತ್ರ ಸ್ಥಾನಗಳಿವೆ. ಇಲ್ಲಿ ಜನ್ಮ ತಾಳಲು ಏಳೇಳು ಜನ್ಮಗಳ ತಪಸ್ಸು ಮಾಡಬೇಕು. ನೋಡಿ, ನಾವು ಭಾರತದಲ್ಲಿ ಹುಟ್ಟಬೇಕು ಅಂದರೆ ಏಳೇಳು ಜನ್ಮದ ತಪಸ್ಸನ್ನು ಮಾಡಬೇಕು. ಯಾರ ತಪಸ್ಸಿನ ಫಲವೋ, ಯಾವ ತಪಸ್ಸನ್ನು ಮಾಡಿದ ಫಲವೋ ನಮಗೆ ಈ ಮಣ್ಣಿನಲ್ಲಿ ಜನಿಸುವುದಕ್ಕೆ ಅವಕಾಶ ಸಿಕ್ಕಿದೆ. ಎಲ್ಲ ಭೇದ ಭಾವಗಳನ್ನು ಮರೆತು ಮನುಷ್ಯರಂತೆ ಬದುಕೋಣ. ನಾವೆಲ್ಲರೂ ಮನುಷ್ಯರಂತೆ ಬದುಕೋಣ. ನಾವು ಮಾಡಿಕೊಂಡಿರುವ ನಿಯಮಗಳೇ ನಮಗೆ ತತ್ವವಾಗುವುದು ಬೇಡ. ನಾವೇನು ಅಂದ್ಕೊಳ್ತೀವಿ ಅದೇ ತತ್ವ ಆಗೋದು ಬೇಡ. ನಾವೆಲ್ಲರೂ ಭಾರತೀಯರು ಅಷ್ಟೇ, ನಾವು ಭಾರತೀಯರಷ್ಟೇ. ಎಲ್ಲ ಮರೆತು ಒಂದಾಗಿ ಬಾಳೋಣ. ಎಲ್ಲದನ್ನು ಮರೆತು ನಾವೆಲ್ಲ ಭಾರತೀಯರು ಅಂತ ಒಂದಾಗಿ ಬಾಳೋಣ. ಜೈ ಹಿಂದ್, ವಂದೇ ಮಾತರಂ.
ಮಕ್ಕಳೇ, ನಿಮಗೆಲ್ಲ ಈ ಪ್ರಬಂಧ ಅರ್ಥ ಆಗಿದೆ ಮತ್ತು ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇನ್ನು ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸುಂದರವಾದ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. Thank you.